ಇದು ಒಂದು ಬಹಳ ಆ, ಅಪರೂಪದ ಘಟನೆ ನನ್ನ ಜೀವನದಲ್ಲಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಬಹುಶಃ ಇದೇ ಫಸ್ಟ್ ಟೈಮ್ ನಾನೊಂದು ಮೂವಿ ಟ್ರೈಲರ್ ರಿಲೀಸ್ ಆಗಲಿ ಅಥವಾ ಮೂವಿ ಆ್ಯಕ್ಟಿವಿಟೀಸಲ್ಲಿ ಅಧಿಕೃತವಾಗಿ ನಾನು ಕಾಣಿಸ್ಕೊಂಡಿದ್ದು. ನನಗೆ ಪರಿಚಯ ಇರ್ತಕ್ಕಂಥ ಆ, ಅನೇಕ ಮಿತ್ರರು ಇವತ್ತು ವೇದಿಕೆ ಮೇಲಿದ್ದಾರೆ ಮತ್ತು ಈ ಚಿತ್ರತಂಡದಲ್ಲಿ ಕೆಲಸ ಮಾಡಿದ್ದಾರೆ. ಮೊದಲನೇದಾಗಿ ನನ್ನ ದೃಷ್ಟಿಯಲ್ಲಿ ಆ, ನಾನು ಈಗ ತಲೆ ಕೇಳ್ತಾ ಇದ್ದೆ ನಮ್ಮ ಮಾಂತಣ್ಣಗೆ, ಅವರು ಹೊಸ ಬುಕ್ಗಳನ್ನ ಪರಿಚಯ ಮಾಡೋದು ಅಷ್ಟೇ ಅಲ್ಲ, ಅವರೇ ಫಸ್ಟ್ ಟೈಮ್ ಡೈರೆಕ್ಟರ್ ಪ್ರೊಡ್ಯೂಸರ್. ಹೀಗಾಗಿ ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸರು. ಹಾಗೆ ಅನೇಕ ನಟರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಮತ್ತು ತಾಂತ್ರಿಕ ವರ್ಗದವರು ಭಾಳಷ್ಟು ಜನಕ್ಕೆ ಇದೊಂದು ವೇದಿಕೆನ ಅವರು ಈ ಫೀಲ್ಡನ್ನ ಎಂಟ್ರಿ ಆಗೋದ್ರ ಜೊತೆಗೆ ಆ, ಬಹಳಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾಲೆಡ್ಜು ಯಾರೊಬ್ಬರ ಸೊತ್ತು ಅಲ್ಲ, ಪರ್ಟಿಕ್ಯುಲರ್ಲಿ ಇಂಟರ್ನೆಟ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಈ ರೀತಿಯ ಒಂದು ಅನೇಕ ತಾಂತ್ರಿಕ ಆವಿಷ್ಕಾರಗಳು ಪ್ರಪಂಚದಲ್ಲಿ ನಾಲೆಡ್ಜ್ ಯಾರೊಬ್ಬ ಕಸ್ಟೋಡಿಯನ್ ಆಗದೇ ಇರೋ ಥರ ನೋಡ್ಕೊಂಡು ಬರ್ತಾ ಇದ್ದಾವೆ. ಒಂದು ಕಾಲದಲ್ಲಿ ಇತ್ತು, ಕೇವಲ ಕೆಲವೇ ಕೆಲವು ಜನರ ಹಿಡಿತದಲ್ಲಿ ಜ್ಞಾನ ಅನ್ನೋದು ಶೇಖರಣೆ ಆಗಿರ್ತಾ ಇತ್ತು. ಇವತ್ತು ಎಲ್ಲರಿಗೂ ಕೂಡ ಅವರೆಲ್ಲರ ಪ್ರತಿಭೆಗೆ ಇವತ್ತಿನ ತಾಂತ್ರಿಕ ಜಗತ್ತು ಅವಕಾಶ ಮಾಡಿಕೊಡ್ತಾ ಇದೆ. ಅದನ್ನು ಇಡೀ ಟೀಮು ಒಂದು ರೀತಿಯಾಗಿ ಸದ್ಬಳಕೆ ಮಾಡಿಕೊಂಡು ಅನೇಕ ರಿಸರ್ಚನ್ನು ಮಾಡಿ ಆಧುನಿಕ ತಂತ್ರಜ್ಞಾನಗಳನ್ನ ಮತ್ತು ವಿ ಎಫ್ ಎಕ್ಸ್ ಈ ಥರ ಅನೇಕ ಮತ್ತು ಸಿ ಜಿ ಐ ಬಳಕೆ ಮಾಡಿದ್ರಲ್ಲ ಗೊತ್ತಿಲ್ಲ, ಆದರೆ ಈ ರೀತಿ ಅನೇಕ ಆಧುನಿಕ ಆವಿಷ್ಕಾರಗಳು ಮತ್ತು ಏನು ಅವಕಾಶಗಳಿದಾವೋ ಅದನ್ನೆಲ್ಲನೂ ಬಳಕೆ ಮಾಡಿ ಕರ್ನಾಟಕದಲ್ಲಿ ಮತ್ತು ಕನ್ನಡ ಜನತೆಗೆ ಆ, ಒಂದು ಒಳ್ಳೆಯ ಆ, ಸಂದೇಶ, ಅದರಲ್ಲಿ ಯಂಗ್ಸ್ಟರ್ಸ್ಗೆ ಯಾವ ರೀತಿ ಬದುಕಬೇಕು, ಹೇಗೆ ಹೇಗೆ ಸಮಸ್ಯೆಗಳು ಬರ್ತವೆ, ಅದಕ್ಕೆ ಹೇಗೆ ಆ, ಬದುಕನ್ನು ಸರಿಪಡಿಸ್ಕೋಬೇಕು ಅನ್ನೋ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಮೆಸೇಜನ್ನು ಇಡೀ ಟೀಮ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಡೈರೆಕ್ಟರ್ ಯಶಸ್ವಿ ಆಗಿದ್ದಾರೆ ಅಂತ ನನ್ನ ಭಾವನೆ. ಇದ್ರ ಜೊತೆಗೆ ಅನೇಕ ಆ, ನ- ಜನ ಇಲ್ಲಿ ಇದರ ಯಶಸ್ಸಿಗೆ ಪ್ರಯತ್ನ ಮಾಡಿದ್ದಾರೆ. ನನ್ನ ದೃಷ್ಟಿಯಲ್ಲಿ ಆ, ನಮ್ಮ ರಿಯಲ್ ಹೀರೋ ಇಡೀ ಮೂವಿಯಲ್ಲಿ ಯಾರು ಅಂತಂದ್ರೆ Mahantesha ಅವರೇ ಅಂತ ಅನ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಅವ್ರನ್ನ ಅಷ್ಟೊಂದು ಆ, ಮೆಚ್ಕೊಂಡು ಅವರೇ ಒಂದು ರೀತಿಯಾಗಿ ಹೀರೋ ಅಂದ್ರೆ ತೆರೆ ಹಿಂದೆ ನಿಂತ್ಕೊಂಡು ಒಬ್ಬ ಹೀರೋ ರೀತಿಯಾಗಿ ಕೆಲಸ ಮಾಡಿದ್ದಾರೆ. ಬರೀ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ಇದರ ಯಶಸ್ಸಿಗೆ ಅವ್ರು ಕಾರಣಕರ್ತರಾಗಿದ್ದಾರೆ. ರಘು ಕೂಡ ಬಹಳ ಟ್ಯಾಲೆಂಟೆಡ್ ಮತ್ತೆ ತುಂಬಾ ಆ, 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 ಇ- ಆ, ಒಂದು ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡಿರ್ತಕ್ಕಂಥ ಒಬ್ಬ ಬಡ್ಡಿಂಗ್ ಆರ್ಟಿಸ್ಟು. ಅವ್ರಿಗೆ ಕನ್ನಡದ ಜನತೆಯ ಆಶೀರ್ವಾದ ಸಿಗಲಿ. ಮತ್ತು ಅವರ ವೈಫ್ ಕೂಡ ಡಾಕ್ಟರ್ ಡಾಕ್ಟರ್ ಆಗಿದ್ರು ಕೂಡ ಅವರು ಕೂಡ ಈ ಒಂದು ಸಿನಿಮಾದ ಯಶಸ್ವಿಗೆ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ಆಮೇಲೆ Shankar ಅವರು ಕೂಡ ಒಂದು ಪ್ರ- ಪ್ರಥಮ ಸಿನಿಮಾ ಅನ್ಸುತ್ತೆ ಇದು ಕೂಡ ಅವರಿಗೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲರೂ ಹೊಸಬ್ರೆ. ಇದರಿಂದ ಏನು ಗೊತ್ತಾಗ್ತಿದೆ ಅಂತಂದ್ರೆ, ಆ, ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಯಾರು ಬೇಕಾದ್ರೂ ಟಿ ವಿ ಚಾನಲ್ ಸ್ಟಾರ್ಟ್ ಮಾಡ್ಬೋದು, ಯಾರು ಬೇಕಾದ್ರೂ ಸಿನಿಮಾ ಮಾಡ್ಬೋದು, ಯಾರು ಬೇಕಾದ್ರೂ ಕತೆ ಕವನ ಬರಿಬೋದು ಅಂತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಸೃಷ್ಟಿಯಾಗಿದೆ. ಅದನ್ನು ಹೆಚ್ಚು ಹೆಚ್ಚು ಸದ್ಬಳಕೆ ಮಾಡಿಕೊಂಡಿದೆ ಟೀಮ್ ಅಂತ ನಾನು ಭಾವಿಸ್ತೇನೆ. ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಮಾಧ್ಯಮ ಮಿತ್ರರ ಆಶೀರ್ವಾದದಿಂದ ಅವರ ಒಂದು ಈ ಕಿರು ಪ್ರಯತ್ನ ಇಡೀ ಕರ್ನಾಟಕದ ಎಲ್ಲ ಜನತೆಗೆ ತಲುಪಲಿ, ಮತ್ತು ಇದೊಂದು ಉತ್ತಮ ಮೈಲಿಗಲ್ಲಾಗಲಿ, ಮತ್ತು ಸಾವಿರಾರು ಜನ ಈ ರೀತಿಯ ಒಂದು ಕ್ರಿಯೇಟಿವ್ ಮೈಂಡ್ ಸೆಟ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಇದು ಒಂದು ಎಕ್ಸಾಂಪಲ್ ಆಗಿ ಒಂದು ಎನ್ಕರೇಜ್ಮೆಂಟ್ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಸುನಾಮಿ ಕಿಟ್ಟಿಯವರು ಮಾತನಾಡಿದರು, ಆಮೇಲೆ ಈ ಪ್ರಯತ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ಆಮೇಲೆ ಯಾವುದೇ ಒಂದನ್ನು ಕ್ರಿಟಿಸೈಸ್ ಮಾಡೋದು ಭಾಳ ಸುಲಭ, ಆದರೆ ಅದನ್ನು ಒಂದು ಕ್ರಿಯೇಟ್ ಮಾಡ್ತಕ್ಕಂಥದ್ದು ತುಂಬ ಕಷ್ಟ. ಹೀಗಾಗಿ ಈ ಟೀಮ್ನ ಒಂದು ಪ್ರಯತ್ನ ತಮ್ಮೆಲ್ಲರ ಕ್ರಿಟಿಸಿಸಮ್ನ ಮೀರಿ ಬೆಳೆದಿದೆ ಮತ್ತು ನಿಮ್ಮ ಆಶೀರ್ವಾದ ಆ ಈ ಟೀಮಿಗೆ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. ಬರ್ತಕ್ಕಂಥ ದಿನಗಳಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೆಲಸಗಳು ಬರಲಿ, ಅದೆಲ್ಲರಿಂದ ಸಮಾಜಕ್ಕೂ ಕೂಡ ಒಂದು ಒಳ್ಳೆ ಮೆಸೇಜ್ ಆಗಲಿ. ನಾನಂತೂ ಇತ್ತೀಚೆಗೆ ಅನೇಕ ಸಿನಿಮಾಗಳನ್ನ ನಾನು ನೋಡೋದೇ ನಿಲ್ಲಿಸ್ಬಿಟ್ಟೆ. ಒಂದು ಕಾಲದಲ್ಲಿ ಬೆಂಗಳೂರಲ್ಲಿ ಸೈಕಲ್ ಹೊಡ್ಕೊಂಡು ಯಾವ ಸಿನಿಮಾನೂ ಬಿಟ್ಟಿರ್ ಬಿಟ್ಟಿರಲಿಲ್ಲ. ವರ್ಷಕ್ಕೆ ಒಂದು ಸುಮಾರು ಮುನ್ನೂರು ಸಿನಿಮಾ ನೋಡ್ತಾ ಇದ್ದೆ ನಾನು ಇಲ್ಲಿ ಮಾಸ್ಟರ್ ಡಿಗ್ರಿ ಓದ್ಲಿಕ್ಕೆ ಬಂದಾಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ. ಸೊ ಎವ್ರಿ ಡೇ ಒಂದು ಸಿನಿಮಾ, ನಾವು ನಾವು ನೋಡ್ತಕ್ಕಂಥ ಸ್ಪೀಡ್ಗೆ ಸಿನಿಮಾಗಳು ತಯಾರಾಗ್ತಾ ಇರಲಿಲ್ಲ, ಆ ಅಷ್ಟು ಸಿನಿಮಾ ನೋಡ್ತಾ ಇದ್ದೆ. ಆಮೇಲೆ ಬರ್ತಕ್ಕ ಆಮೇಲೆ ಬರ್ತಕ್ಕಂಥ ಸಿನಿಮಾಗಳಲ್ಲಿ ಆ ಕ್ಯಾಪ್ಟಿವೇಟಿಂಗ್ನೆಸ್ ಎಲ್ಲ ಕಡಿಮೆ ಆಗ್ತಾ ಬಂದಿದ್ದು ನನ್ನ ಗಮನಕ್ಕೆ ಬಂತು. ಹೀಗಾಗಿ ಇತ್ತೀಚೆಗೆ ಆಲ್ಮೋಸ್ಟ್ ಕೇವಲ ನಮ್ಮ ನೆಟ್ಫ್ಲಿಕ್ಸ್ ಇರ್ಬೋದು ಮತ್ತು ಪ್ರೈಮ್ ಈ ಥರದಲ್ಲಿ ಬರ್ತಕ್ಕಂಥವು ಮತ್ತು ಯೂಟ್ಯೂಬಲ್ಲಿ ಇರ್ತಕ್ಕಂಥ ಕೆಲವು ಸಕ್ಸಸ್ಫುಲ್ ಇರ್ತಕ್ಕಂಥ ಸಿನಿಮಾಗಳು ಕ್ಯಾಪ್ಚರ್ ಮಾಡ್ಕೊಂಡು ಬಂದಿವೆ ನಮ್ಮೆಲ್ಲರ ಹಾರ್ಟ್ನ. ಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಜನ ಸಿನಿಮಾ ರಂಗದ ಕಡೆ ಮುಖ ಮಾಡಿ ಹೆಚ್ಚು ಹೆಚ್ಚು ಮುಖ ಮಾಡಲಿಕ್ಕೆ ಅವಕಾಶ ಆಗಲಿ ಮತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅವರವರ ಫೀಲ್ಡಲ್ಲಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ಇಲ್ಲಿ ಮಾಧ್ಯಮದವ್ರಿಗೂ ಹಾಗೂ ಟಿ ವಿ ಮಿತ್ರರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಆ್ಯಕ್ಚುಲಿ ಈ ಫಿಲಮು ಎಲ್ಲರೂ ಹಳಬ್ರಿಯ ಮಾಡ್ತಿದ್ದಾರೆ, ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ ಮಾಡ್ತಿದ್ರು. ಇವರು ಅಂದರೆ ಬಂದು ಕೂತ್ಕೊಂಡ್ರು, ನಮ್ಮನ್ನು ಹೊಸಬರು ಬೆಳೆಸಿ, ಅದು ಚಿತ್ರದುರ್ಗ ಹುಡುಗರು ಬೆಳೆಸಿ ಅಂತ ಬಂದರು. ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಯಿತು ಮಾಡಿ ಎಷ್ಟು ಮಾಡೋದು ಅಂತೇಳಿ ಮಾಡಿ ಸಪೋರ್ಟ್ ಮಾಡಿದೆ. ಪಿಕ್ಚರ್ ಬಗ್ಗೆ ಎಲ್ಲ ಈಗ ಆಲ್ರೆಡಿ ನಮ್ಮ ಡೈರೆಕ್ಟರ್ ಎಲ್ಲ ಹೇಳಿದ್ದಾರೆ, ಅದ್ರ ಬಗ್ಗೆ ಕೇಸ್ ಏನು ಬೇಕಾಗಿಲ್ಲ. ನಾವೊಂದು ಕಡೆಗೆ ಹೆಚ್ಚು ಮೂವಿ ಚೆನ್ನಾಗಿ ಬಂದಿದೆ ಸರ್. ಇದೊಂದು ಮೆಸೇಜು ಆನ್ಲೈನಲ್ಲಿ ಅದು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇದಾಗಿರ್ತಾರಲ್ಲ, ಅದಕ್ಕೊಂದು ಮೆಸೇಜ್ ಕೊಟ್ಟಿದ್ವಿ ಅಷ್ಟು. ಇದರಲ್ಲಿ ನಮ್ಮದು ಚಿತ್ರದುರ್ಗ ಸರ್. ಇಲ್ಲ, ಹುಟ್ಟಿದ್ದು ಬೆಳೆದಲ್ಲಿ ಇಲ್ಲಿ ಬಂದು ವಾಸವಾಗಿರೋದು ಇಲ್ಲ ಸರ್ ಇಪ್ಪತ್ತು ವರ್ಷದಿಂದ. ನಮ್ಮದು ಇದು man power contract sir, security services man power contract. ನಾನು ನೋಡಿದ್ದೀನಿ ಸರ್, ತುಂಬ ಖುಷಿ ಆಯ್ತು, ಚೆನ್ನಾಗಿದೆ ಸರ್.